ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಇವೆಲ್ಲರೂ ನನ್ನ ಒಂದು ಹೃತ್ಪೂರ್ವಕವಾಗಿ ಶುಭಾಶಯಗಳು ಹೇಳಿದ್ದಾರೆ. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಇವತ್ತು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಲಿಕ್ಕೆ ಕಾರಣ ನೀವೆಲ್ಲರೂ ಸೇರಿ ನನ್ನ ಇವತ್ತು ಇಲ್ಲಿ ಕರ್ಕೊಂಬಂದು ಶಾಸಕರಾಗಿ ಮಾಡಿದ್ರಿಂದ ನಿಮ್ಮ ಕ್ಷೇತ್ರದಲ್ಲಿ ಹುಟ್ಟುಹಬ್ಬ ಅಂದ್ರೆ ಏನಂದ್ರೆ ನಮಗೆ ಬರೀ ವಿಜೃಂಭಣೆಯಿಂದ ಹುಟ್ಟುಹಬ್ಬ ಮಾಡ್ಕೊಳ್ಳೋದಲ್ಲ, ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ನನ್ನ ಹೆಚ್ಚಿನ ಗಮನ ಇದೆ. ಈ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಬೇಕು, ರಸ್ತೆ ಮಾಡಬೇಕು, ನೀರು ಕೊಡಬೇಕು, ನಾವು ಕಸವನ್ನ ವಿಲೇವಾರಿ ಮಾಡಬೇಕು, ಬಡವರಿಗೆ ಹೆಚ್ಚಿನ ಸೈಟ್ಗಳು, ಮನೆಗಳು, ಅನೇಕ ಅಭಿವೃದ್ಧಿ ಕೆಲಸಗಳು ಬಾಕಿ ಇದೆ. ನಾನು ಈ ಸಂದರ್ಭದಲ್ಲಿ ನಿಮಗೆ ಭರವಸೆ ಕೊಡ್ತೀನಿ, ಎಲ್ಲರಿಗೂ ಸಹ ನಾನು ಈಗಾಗಲೇ ನಮ್ಮ ಸರ್ಕಾರದಿಂದ ಸುಮಾರು 200 ಕೋಟಿವರೆಗೂ ಅನುದಾನ ಬಿಡುಗಡೆ ಆಗ್ತಾ ಇದೆ. ಇವತ್ತು ನಮಗೆ ಅದರಲ್ಲೂ ನಮ್ಮ ಶಾಂಪುರ ಟ್ಯಾನಿ ರೋಡ್ ಇಂದ ಹಿಡಿದು ಈ ರೋಡಲ್ಲಿ ನಮಗೆ ವೈಟ್ ಟಾಪಿಂಗ್ ಆಗ್ತಾ ಇದೆ. ನಿಮಗೆ ಒಂದು ಇವತ್ತು ನಿಮಗೆ ಗುಡ್ ನ್ಯೂಸ್ ಕೊಡ್ತಾ ಇದ್ದೀನಿ. ಹುಟ್ಟುಹಬ್ಬದ ದಿನ ಟ್ಯಾನಿ ರೋಡ್ ಪೆರಿಯರ್ ಸರ್ಕಾರದಿಂದ ಹಿಡಿದು ಇದೇ ರೂಟ್ ಅಲ್ಲಿ ನಮಗೆ ಕಾವಲ್ ಬೈರ್ಸಂದ್ರವರೆಗೂ 50 ಲಕ್ಷ ರೂಪಾಯಿ ವೈಟ್ ಟಾಪಿಂಗ್ ಶಾಂಕ್ಷನ್ ದುಡ್ಡಾಗಿದೆ. 50 ಲಕ್ಷ, ಸಾರಿ, 50 ಕೋಟಿ, 50 ಕೋಟಿಯನ್ನ ನಾವು ಪೆರಿಯರ್ ಸರ್ಕಲ್ ಇಂದ ಇದೇ ರಸ್ತೆ ಮುಖಾಂತರವಾಗಿ ಕಾವಲ್ ಬೈರಸಂದ್ರ ದಿನ್ನೂರ್ ಕನೆಕ್ಟಿಂಗ್ 50 ಕೋಟಿ ಶಾಂಕ್ಷನ್ ಆಗಿದೆ. ಶಾರ್ಟ್ಲಿ ನಾವು ಗುದ್ಲಿ ಪೂಜೆ ಮಾಡ್ತೀವಿ. ಇನ್ನು ಅನೇಕ ಈ ಕ್ಷೇತ್ರಕ್ಕೆ ಕುಡಿಯುವ ನೀರು 30 ಕೋಟಿಯನ್ನ ನಮ್ಮ ಸರ್ಕಾರ ಬಿಡುಗಡೆ ಆಗಿದೆ. ಈ ಕ್ಷೇತ್ರಕ್ಕೆ 30 ಕೋಟಿ ಸರ್ಕಾರದಲ್ಲಿ ನಾವು ಎಲ್ಲರಿಗೂ ಸಹ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ, ಇನ್ನ ಬಡವರಿಗೆ ಎಲ್ಲ ರಸ್ತೆಗಳನ್ನು ಮಾಡ್ತೀವಿ, ಪ್ರತಿಯೊಂದು ರೋಡಿನ ಅಭಿವೃದ್ಧಿ ಮಾಡ್ತೀವಿ, ಪ್ರತಿಯೊಬ್ಬರಿಗೂ ಸಹ ಇಲ್ಲಿ ಸ್ವಚ್ಛತೆ, ನೀರು, ಕರೆಂಟು, ಸ್ವಚ್ಛತೆಯನ್ನ ಮಾಡಲಿಕ್ಕೆ ನಾನು ಶ್ರಮಿಸ್ತೀನಿ. ಈ ಸಂದರ್ಭದಲ್ಲಿ ನನ್ನ ಹುಟ್ಟುಹಬ್ಬದಕ್ಕೆ ತಾವೆಲ್ಲರೂ ಬಂದು ಅಭಿನಂದನೆ ಮಾಡೋದಕ್ಕೆ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಹುಟ್ಟುಹಬ್ಬ ಪರವಾಗಿ ನಾವು ಇವತ್ತು DJ Halli block Congress ಆಫೀಸನ್ನು ಉದ್ಘಾಟನೆ ಮಾಡಿದ್ದೀವಿ. ಮತ್ತು ನಮ್ಮ ಶಾಸಕರು ಅಭಿವೃದ್ಧಿ ವಿಷಯದಲ್ಲಿ ಮತ್ತು ಎಲ್ಲ ವಿಷಯದಲ್ಲಿ ಅವರು ಒಂದು ಮಾರ್ಗದರ್ಶಿ ಕೊಟ್ಟಿದ್ದಾರೆ. ಹುಟ್ಟುಹಬ್ಬ ಅಂದರೆ ಬರೀ ಆಚರಣೆ ಇರಬಾರ್ದು, ಅದಕ್ಕೆ ಏನಾದರೂ ಒಂದು ಮಾರ್ಗದರ್ಶಿ ಇರಬೇಕು ಅಂತ ಅವರು ಪರವಾಗಿ ಇವತ್ತು ನಾವು ಬ್ಲಡ್ ಕ್ಯಾಂಪ್ನ ಮಾಡಿದ್ದೀವಿ. ಒಂದು 2000 ಜನಕ್ಕೆ ಊಟ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ನಾವು ಜನಪರವಾದ ಕಾರ್ಯಕ್ರಮಗಳನ್ನ ನಮ್ಮ ನಾಯಕರಾಗಿ ಎ.ಸಿ ಶ್ರೀನಿವಾಸ ಅವರು ಹುಟ್ಟುಹಬ್ಬ ಪರವಾಗಿ ಮಾಡ್ತಾ ಇದ್ದೀವಿ ಸರ್.
ಸರ್, ಇದು ಇವತ್ತಿನ ದಿವಸ 50 ಕೋಟಿ ಪ್ರಾಜೆಕ್ಟ್ ಜಾರಿಗೊಳಿಸಿದೀವಿ ಅಂತ ಇವತ್ತಿನ ದಿವಸ ಸಿಹಿ ಸುದ್ದಿ ಕೊಟ್ಟರು ಅವರು ವೈಟ್ ಟ್ಯಾಪಿಂಗ್ಗೋಸ್ಕರ. ಅದ್ರ ಬಗ್ಗೆ ಸರ್.
ಹೌದು ಮೇಡಮ್, ಇವತ್ತು ನಮ್ಮ ಶಾಸಕರು ಟ್ಯಾನಿ ರೋಡ್ ಸರ್ಕಲಿಂದ ಈ ಏನು ಶಾಂಪುರ ಮೇನ್ ಮುಖ್ಯ ರಸ್ತೆ ಬರುತ್ತೆ, ಅದಕ್ಕೆ ವೈಟ್ ಟಾಪಿಂಗೋಸ್ಕರ 50 ಕೋಟಿ ಅಲಾಟ್ಮೆಂಟ್ ಮಾಡಿದ್ದೀನಿ, ನಿಮ್ಮ ಮುಂದೆನೇ ಹೇಳಿದ್ದಾರೆ. ನಮಗೆ ಖುಷಿಯಾಗೋ ವಿಷಯ. ಹುಟ್ಟುಹಬ್ಬ ಪರವಾಗಿ ನಮ್ಮ ರೋಡು ಒಳ್ಳೆ ಸ್ವಚ್ಛತವಾದ ಒಂದು ರೋಡ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಶಾಸಕರು ಧನ್ಯವಾದಗಳು.
ಸರ್, ಈಗ BBMP ಪೌರ ಕಾರ್ಮಿಕರಿಗೇನು ಸೇರಿಸಿದ್ದಾರೆ, ಅದಕ್ಕೆ ಏನು ಕಾರ್ಯಕ್ರಮ ಏನು ಮಾಡ್ತಾ ಇದ್ದಾರೆ ಅವ್ರಿಗೆ?
ಸರ್, ಅವ್ರಿಗೆ ಕಿರುಕಾಣಿಕೆಗಳನ್ನೆಲ್ಲ ಕೊಡ್ತಾ ಇದ್ದೀವಿ. ಅದೇ ಅವ್ರಿಗೆ ಯಾವ ಥರ ಅವರು ವಾರ್ಡಲ್ಲಿ ಕೆಲಸ ಮಾಡೋ ಟಾಯ್ಲೆಟ್ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಟಾಯ್ಲೆಟ್ಗೆ ಸ್ಪಾಟ್ಗಳು ಹುಡುಕಾಗಿ ಅವ್ರಿಗೂ ಮೂಲಭೂತ ಸವಲತ್ತು ಏನು ಸಿಗಬೇಕೋ ಆ ವ್ಯವಸ್ಥೆಗಳು ಮಾನ್ಯ ಶಾಸಕರ ಕಡೆಯಿಂದ ಮಾಡ್ತಾ ಇದ್ದೀವಿ. Thank.